ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಕೇಂದ್ರ ಸರ್ಕಾರ ರಚನೆಗೆ ಕ್ಷಣಗಣನೆ, ರಾಜ್ಯದಿಂದ ಕ್ಯಾಬಿನೆಟ್ ಸೇರಲು ದೆಹಲಿಯಲ್ಲಿ ನಾಯಕರ ಠಿಕಾಣಿ. tumakuru ವಸತಿ ನಿಲಯದಲ್ಲಿ ವಿದ್ಯುತ್ ಅವಘಡ, ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ, ಪರಿಶೀಲನೆ. ತಳಕು ಗ್ರಾಮ ಪಂಚಾಯಿತಿಯಲ್ಲಿ ಕೊಳಚೆ ನೀರು ಅವಾಂತರ, ಸ್ವಚ್ಛತೆ ಕಾಪಾಡುವಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ. ಇನ್ನೊಂದೇ ದಿನದಲ್ಲಿ ಕೇಂದ್ರದಲ್ಲಿ ಮೋದಿ ಆಡಳಿತ ಅಸ್ತಿತ್ವಕ್ಕೆ ಬರಲಿದ್ದು, ಸರ್ಕಾರ ರಚನೆಗೂ ಮುನ್ನವೇ ಸಂಪುಟ ಸೇರಲು ಸಚಿವಾಕಾಂಕ್ಷಿಗಳು ಲಾಬಿ ನಡೆಸುತ್ತಿದ್ದಾರೆ. ಬಿಜೆಪಿ ಸಂಸದರು ಕೂಡ ಭಾರೀ ಪೈಪೋಟಿ ನಡೆಸುತ್ತಿದ್ದು, ಕರ್ನಾಟಕದಿಂದ ಯಾರೆಲ್ಲ ರೇಸ್ನಲ್ಲಿದ್ದಾರೆ ಎಂಬ ಮಾಹಿತಿ ಇಲ್ಲಿದೆ ನೋಡಿ. ಇನ್ನೊಂದೇ ದಿನದಲ್ಲಿ ಕೇಂದ್ರದಲ್ಲಿ ಮೋದಿ ಸರ್ಕಾರ ಮತ್ತೆ ಅಸ್ತಿತ್ವಕ್ಕೆ ಬರಲಿದೆ. ಜೆಡಿಎಸ್ನಿಂದ HD Kumaraswamy ಸೇರಿ ಇತರೆ ನಾಯಕರ ಬೆಂಬಲದೊಂದಿಗೆ ಮೋದಿ ಆಡಳಿತ ಶುರುವಾಗಲಿದ್ದು, ರಾಜ್ಯದಲ್ಲಿ 3ರಿಂದ 4 ಸಂಸದರಿಗೆ ಸಚಿವ ಸ್ಥಾನ ಸಿಗಬಹುದು ಎಂಬ ನಿರೀಕ್ಷೆ ಇದೆ. ಈ ಹಿಂದೆ ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಸಚಿವ ಸ್ಥಾನ ಬಹುತೇಕ ಫಿಕ್ಸ್ ಎನ್ನಲಾಗ್ತಿದ್ದು, ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್, ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಗೆದ್ದಿರುವ ಶೋಭಾ ಕರಂದ್ಲಾಜೆ, PC Mohan ಹೆಸರು ಚರ್ಚೆಯಲ್ಲಿದೆ. ಭಾನುವಾರ ಸಂಜೆ ಮೋದಿ ಜೊತೆಗೆ ಎಷ್ಟು ಸಂಸದರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ ಎಂಬುದು ಸದ್ಯಕ್ಕೆ ಕುತೂಹಲವಾಗಿಯೇ ಇದೆ. ತಳಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಸವನಾಲೆಯಲ್ಲಿ ಕೊಳಚೆ ನೀರು ನಿಂತಿದ್ದು, ದೂರು ನೀಡಿದರೂ ಈವರೆಗೂ ಸ್ವಚ್ಛಗೊಳಿಸದ ಕಾರಣ ತಾಲೂಕು ಪಂಚಾಯಿತಿ ವಿರುದ್ಧ ಇದೇ ತಿಂಗಳ 11ರಂದು ಪ್ರತಿಭಟನೆ ನಡೆಸುತ್ತೇವೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರಹಳ್ಳಿ ಬಸವರೆಡ್ಡಿ ತಿಳಿಸಿದರು.
chitradurga ಜಿಲ್ಲೆಯ ನಾಯಕನಹಟ್ಟಿ ಸಮೀಪದ ತಳಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಸವನಾಲೆಯಲ್ಲಿ ಅಕ್ಕಪಕ್ಕದ ಮನೆಗಳಿಂದ ಬರುವ ಚರಂಡಿ ನೀರು ಹಾಗೂ ಖಾಸಗಿ ಒಡೆತನದ ಶುದ್ಧ ಕುಡಿಯುವ ನೀರು ಘಟಕದಿಂದ ಬಂದಂತಹ ನೀರು ಸಂಗ್ರಹವಾಗಿ ಕೊಳಚೆ ನಿರ್ಮಾಣವಾಗಿದ್ದು, ಇದು ಸೊಳ್ಳೆಗಳ ಉತ್ಪತ್ತಿಗೆ ಕಾರಣವಾಗಿದೆ. ಸೊಳ್ಳೆ ಕಡಿತದಿಂದಾಗಿ ಜ್ವರ, ವಾಂತಿಯಂತಹ ಕಾಯಿಲೆಗಳು ಜನರನ್ನ ಬಾಧಿಸುತ್ತಿದ್ದು, ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಪ್ರಾಣಾಪಾಯದಿಂದ ಪಾರಾದ ಘಟನೆಗಳು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದೆ. ಈ ಕುರಿತು ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಗಳಿಗೆ ದೂರು ನೀಡಿದ್ದರೂ ಯಾವುದೇ ಸ್ವಚ್ಛತಾ ಕಾರ್ಯಗಳು ನಡೆಯದೇ ಇರುವುದರಿಂದ ಹಾಗೂ ಸ್ವಚ್ಛತೆ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸರ್ಕಾರವೇ ದೂರು ನೀಡಿದರೂ ನಿರ್ಲಕ್ಷ್ಯ ತೋರುವುದರಿಂದ ಇದೇ ತಿಂಗಳ 11ರಂದು ತಾಲೂಕು ಪಂಚಾಯಿತಿ ವಿರುದ್ಧ ಪ್ರತಿಭಟನೆ ನಡೆಸಲು ಸಿದ್ಧರಿದ್ದೇವೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಳಕು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಸವನಾಲ ಅನ್ನೋ ಒಂದು ನಾಲ ಬರುತ್ತೆ. ಆ ನಾಲದಲ್ಲಿ ಅಕ್ಕಪಕ್ಕ ಹಳ್ಳಿ ಮನೆಯವರು ನೀರು ಬಿಟ್ಟು ಅಲ್ಲಿ ಕೊಳಚೆ ಆಗಿಬಿಟ್ಟು ದುರ್ವಾಸನೆ ಬರ್ತೈತೆ. ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ನಮ್ಮ ಮನೆಗಳಲ್ಲಿ ಜ್ವರ, ಕೆಮ್ಮು, ನೆಗಡಿ, ವಾಂತಿ, ಭೇದಿ ಇದೆಲ್ಲ ಆಗಿಬಿಟ್ಟು ಚಳ್ಳಕೆರೆ, chitradurga, Ballari ಹಾಸ್ಪಿಟ್ಲಿಗೆ ಸೇರಿಸಿ ಪ್ರಾಣಾಪಾಯದಿಂದ ಪಾರಾಗಿ ಬಂದಿದ್ದಾರೆ. ಆದರೆ ಇದನ್ನೆಲ್ಲ ಮನಗಂಡಂಥ ನಾವುಗಳು ಗ್ರಾಮ ಪಂಚಾಯತಿಗೆ ನಾವು ಅರ್ಜಿ ಕೊಟ್ಟು ಸುಮಾರು 1.5 ತಿಂಗಳಾದರೂ ಕೂಡ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡ್ದಲೆ ಅವ್ರು ಯಾವುದೇ ಕಾರ್ಯಕ್ರಮ ಮುಂದುವರಿಸ್ತಾರೆ, ಅಲ್ಲಿ ಬ್ಲೀಚಿಂಗ್ ಪೌಡ್ರು ಕೂಡ ಹಾಕ್ದಲೆ ನಿರ್ಲಕ್ಷ್ಯ ವಹಿಸಿ ಇವತ್ತು ನಮಗೆಲ್ಲರೂ ಕೂಡ ಈ ಇಡೀ ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಆರೋಗ್ಯದಲ್ಲಿ ಏರುಪೇರಾಗಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ, ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ವಿರುದ್ಧ ತಾಲೂಕು ಪಂಚಾಯತಿಗೆ ನಾವು ಮನವಿ ಕೊಟ್ಟರು ಕೂಡ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದರಿಂದ 11ನೇ ತಾರೀಕು ನಾವು ತಾಲೂಕು ಪಂಚಾಯತಿ ವಿರುದ್ಧ ಜನರನ್ನು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಇದು ತಾಲೂಕು ಪಂಚಾಯತಿ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಅದು 11ನೇ ತಾರೀಕು ನಾವು ತೀರ್ಮಾನ ಮಾಡಿದ್ದೀವಿ. ಅಲ್ಲಿ ಮನೆಗಳಿಂದ ತ್ಯಾಜ್ಯ ಆದಂಥ ನೀರು ಬಂದು ಅಲ್ಲಿ ಮಲಿನವಾಗಿ ವಾಸನೆ, ದುರ್ವಾಸನೆ ಬಂದು ಅಲ್ಲಿ ಹಚ್ಚ ಹಸಿರಾಗಿ ನೀರು ಕಾಡಿದ್ದಂಗೆ ಎಲ್ಲ ಗಿಡ ಗಂಟೆ ಎಲ್ಲ ಬೆಳೆದು ಅಲ್ಲಿ ಫಾರೆಸ್ಟು ನಿರ್ಮಾಣ ಮಾಡಿರೋದ್ರಿಂದ ಅಲ್ಲಿ ನೀರು ಎಲ್ಲೂ ಹೋಗ್ತಾ ಇಲ್ಲ. ಅಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಅಲ್ಲಿ ದುರ್ವಾಸನೆಯಿಂದ ಕೂಡಿ ಇಲ್ಲಿ ಕಾಲ್ರ ಇಂಥ ಪ್ಲೇಗು ಮಾರಕ ರೋಗಗಳು ಬರುವಂಥ ಪರಿಸ್ಥಿತಿ ಇದ್ದರೂ ಕೂಡ ಇದನ್ನು ಗ್ರಾಮ ಪಂಚಾಯತಿಯವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಇದನ್ನು ನಾವು ತಾಲೂಕು ಪಂಚಾಯತಿ ಗಮನಕ್ಕೆ ತಂದರೂ ಕೂಡ ತಾಲೂಕು ಪಂಚಾಯತಿ ಕೂಡ ಯಾವುದೇ ಗಮನ ಇದು ಮಾಡಿಲ್ಲ. ಸರ್ಕಾರ ಹೇಳುತ್ತೆ ಯಾವುದೇ ಗುಂಡಿ ಅಥವಾ ನೀರು ನಿಂತರೆ ಅದನ್ನು ಮುಚ್ಚಿರಿ, ಅದು ಜಾಗೃತರಾಗ್ರಿ, ಅದರಿಂದ ಕಾಲ್ರ ಬರುತ್ತೆ, ಜ್ವರ ಬರ್ತತೆ, ವಾಂತಿ ಭೇದಿ ಆಗುತ್ತೆ, ಇದು ಮನುಷ್ಯರಿಗೆ ಆರೋಗ್ಯ ಕೆಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಗಮನಕ್ಕೆ ತಂದರೂ ಕೂಡ ಇವರು ಯಾವುದೇ ನಿರ್ಲಕ್ಷ್ಯ ಮಾಡೋದ್ರ ವಿರುದ್ಧ ಇವರು ಯಾವುದೇ ಕ್ರಮ ತಗೊಂಡಿಲ್ಲ ಅಂತೇಳಿ 11ನೇ ತಾರೀಕು ನಾವು ತಾಲೂಕು ಪಂಚಾಯತಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ. ಗ್ರಾಮ ಪಂಚಾಯತಿ PDO ಮತ್ತು ತಾಲೂಕು ಪಂಚಾಯತಿ EO ಕೂಡ ಯಾವುದೇ ಸಮಸ್ಯೆಗೆ, ಜನರ ಸಮಸ್ಯೆಗೆ ಅವರು ತಲೆ ಕೆಡಿಸ್ಕೊಂತಿಲ್ಲ. ಅವರು ಯಾವುದೇ ಮನವಿ ಕೊಟ್ಟರು ಕೂಡ, 4-5 ಮನವಿ ಕೊಟ್ಟರು ಕೂಡ 1.5 ತಿಂಗಳಾದರೂ ಕೂಡ ಸ್ಪಾಟಿಗೆ ಬಂದಿಲ್ಲ. ಸ್ಪಾಟ್ನಲ್ಲಿ ಏನು ಆಗುತ್ತೆ ಅಂತಲೂ ಕೂಡ ನೋಡಿಲ್ಲ. ಇಲ್ಲಿ ಆರೋಗ್ಯ ಸಮಸ್ಯೆ ಏನಾಗೈತೆ ಅಂತ ಮನವಿ ನಾವೆಲ್ಲರೂ ಕೂಡ ಆ ಪ್ರಾಣದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದೀರಿ ನೀವು, ಆರೋಗ್ಯ ಸಮಸ್ಯೆ ಇದು, ಜನರು ಬಡವರು ಬೀದಿ ಪಾಲಾಗ್ತಿದ್ದಾರೆ, ಪ್ರಾಣ ಕಳ್ಕೊಂತಾರೆ ಅಂತ ಹೇಳಿದ್ರು ಕೂಡ ಯಾವುದೇ ಅಧಿಕಾರಿ ಬಂದು ಇಲ್ಲಿ ಗಮನ ಹರಿಸಿಲ್ಲ. ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡ್ಕೊಂಡಿಲ್ಲ. ಇದನ್ನು ವಿರೋಧಿಸಿ ಇಡೀ ಸರ್ಕಾರ ಐತಾ ಇಲ್ಲ ಅನ್ನೋಂಥದ್ದನ್ನು ನಾವು ಮನಗಂಡು ಇವತ್ತು ತಾಲೂಕು ಪಂಚಾಯತಿ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು 11ನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
tumakuriನ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿನಿಯರ ವಸತಿ ನಿಲಯದಲ್ಲಿ ವಿದ್ಯುತ್ ಅವಘಡ ಸಂಭವಿಸಿದ್ದು, ಮೀಟರ್ ಬೋರ್ಡ್ ಹೊತ್ತಿ ಹುರಿದ ಭಯಾನಕ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಹಾಕಿದ್ರಂತೆ. ಆ ಟೈಮಲ್ಲಿ ಏನೋ ಬೆಂಕಿ ಹಚ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್ ಹೇಳ್ತಿದ್ದಾರೆ, ಬಟ್ ಇನ್ನೂ ಕ್ಲಾರಿಟಿ ಇಲ್ಲ. ಬೆಂಕಿ ಹಚ್ಕೊಂಡಿದ್ಕೆ ಸುಮಾರು ಸುಮಾರು ಹೊತ್ತು ಹೊಗೆ ಆಡ್ಬಿಟ್ಟಿದೆ, ಕೆಲವರಿಗೆ ಉಸಿರಾಡಕ್ ತೊಂದರೆ ಆಗ್ಬಿಟ್ಟಿದೆ, ಎಲ್ಲ ಮೇಲ್ಗಡೆ ಲಾಕ್ ಆಗ್ಬಿಟ್ಟಿದ್ದಾರೆ. ಇವ್ರ ಸ್ಟೂಡೆಂಟ್ಸ್ ಎಲ್ಲ ಏನ್ ಹೇಳ್ತಿದ್ದಾರೆ ಮೇಡಮ್, ಇಲ್ಲಿ ಒರಿಜಿನಲ್ ಸ್ವಿಚ್ ಬೋರ್ಡ್ಗಳು ಅವ್ರು ಯಾವ್ದು ಆಗ್ತಾ ಇಲ್ಲ ಅಂತ ಸುಮಾರು ಸಲ ಕಂಪ್ಲೇಂಟ್ ಮಾಡೋದು ನೆಗ್ಲೆಕ್ಟ್ ಮಾಡ್ತಿದ್ರಂತೆ. ಸೊ ಅದರಿಂದ ಏನೋ ಆಗಿದೆ ಅಂತ ಬಿಟ್ಟು ಇಲ್ಲಿ ಸ್ಟೂಡೆಂಟ್ಸ್ಗಳು ಕಂಪ್ಲೇಂಟ್ ಮಾಡ್ತಿದ್ದಾರೆ. ಅದೇ ಅಲ್ಲ, ಬಂದ್ರು ಸುಮ್ನೆ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ರು, ಅದು ಎಷ್ಟೇ ಹೇಳಿದ್ರು ನಾವು ಕೇಳ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಸ್ಟೂಡೆಂಟ್ಸ್ ಎಲ್ಲ ಹೇಳ್ತಿದ್ದಾರೆ.
ಏನಾಗಿತ್ತು, ಏನಾಯ್ತು?
ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಇದಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ.
ಮೇಲ್ಗಡೆ ಎಲ್ಲ ಹೊಗೆ ಹೋಗಿದೆಯಲ್ಲ?
ಹೊಗೆ ಎದಾಡ್ತಲ್ಲ, ಕೂತು ತುಂಬಿಕೊಂಡು ಮಕ್ಕಳು ಗಾಬರಿ ಆಗಿರೋರು ಅಷ್ಟೇ, ಹೊಗೆ ತುಂಬ್ಕೊಂಡೈತೆ ಅಷ್ಟೇ, ಯಾರಿಗೇನು ತೊಂದರೆ ಆಗಿಲ್ಲ.
ಯಾರು ತೊಂದರೆ ಆಗಿಲ್ಲ.
Immediately precaution.
ತುಮಕೂರಿನ ಬಿಎಚ್ ರಸ್ತೆಯಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿನಿಯರ ವಸತಿ ನಿಲಯದಲ್ಲಿ ನಿನ್ನೆ ಸಂಜೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿದ್ದು, ಸುಮಾರು 5 ನಿಮಿಷಗಳವರೆಗೆ ಮೀಟರ್ ಬೋರ್ಡ್ ಹೊತ್ತಿ ಉರಿದ ಘಟನೆ ನಡೆದಿದೆ. ಘಟನೆಯಿಂದ ಆತಂಕಕ್ಕೆ ಒಳಗಾಗಿದ್ದ ಹಾಸ್ಟೆಲ್ ವಿದ್ಯಾರ್ಥಿನಿಯರು ಹಾಸ್ಟೆಲ್ ಹೊರಗಡೆ ಓಡಿ ಬಂದಿದ್ದು, ಇದರಿಂದ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಅಲ್ಲದೆ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಸೇರಿದಂತೆ ಇತರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಹಾಸ್ಟೆಲ್ನಲ್ಲಿ 250ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿದ್ದರು ಎಂದು ತಿಳಿದು ಬಂದಿದೆ.
ಇವತ್ತು ಸಂಜೆ ಒಂದು 6 ಗಂಟೆಗೆ ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸ್ ಅಲ್ಲಿ BH road ZP office ಹತ್ರದಲ್ಲಿ ಸೋಷಿಯಲ್ ವೆಲ್ಫೇರ್ ಗರ್ಲ್ಸ್ ಹಾಸ್ಟೆಲ್ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್. ಸೊ ತಕ್ಷಣ 6:45ಗೆ ನಾನು ಸ್ಥಳಕ್ಕೆ ಬಂದಿದ್ದೀನಿ. ಈಗ ಒಂದು ಸರ್ಕ್ಯೂಟ್ ಬೋರ್ಡ್ ಮಾತ್ರ ಸುಟ್ಟೋಗಿದೆ. ಯಾವ ರೀಸನ್ಗೆ ಅದು ಸುಟ್ಟೋಗಿದೆ ಅಂತ ಇನ್ನೂ ನಾವು ನೋಡಿಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟು ಮತ್ತೆ ಬೆಸ್ಕಾಮ್ ಅವರು ಇಬ್ಬರು ಕೂಡ ಇಲ್ಲಿ ಇದ್ದಾರೆ. ಅವರು ರೂಟ್ ಕಾಸ್ ಅನಾಲಿಸಿಸ್ ಮಾಡಬೇಕು, ಯಾವ ರೀಸನ್ಗೋಸ್ಕರ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ. ಒಂದು ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅವರಿಗೆ ಈ ಒಂದು ಇವ್ಯಾಕ್ಯುಯೇಷನ್ ಪ್ರಾಸೆಸ್ ಅಲ್ಲಿ ಅವರಿಗೆ ಸ್ವಲ್ಪ ಭಯ ಮತ್ತೆ ಆತಂಕ ಆಗಿದೆ. ಸೊ ಅವರಿಗೆ ಏನೋ ನಾವು ಧೈರ್ಯ ತುಂಬಿದ್ದೀವಿ. ಈಗ ಏನೋ ಭಯ ಏನೂ ಇಲ್ಲ. ನಾವು ಇಮಿಡಿಯೇಟ್ ಇದನ್ನು ರೂಟ್ ಕಾಸ್ ನೋಡಿ ಅಟೆಂಡ್ ಮಾಡಿ, if possible ಇವತ್ತು ನೈಟೇ ನಾವು ರೀಸ್ಟೋರ್ ಮಾಡ್ತೀವಿ, ಸೊ that ಅವ್ರು ನಾರ್ಮಲ್ಸಿಗೆ ಮತ್ತೆ ವಾಪಸ್ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ನಾಳೆ ಒಳಗಡೆ ಮಾಡ್ತೀವಿ. ಈಗ ಸದ್ಯಕ್ಕೆ ಅವರು ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ಎಲ್ಲರೂ ಇದ್ದಾರೆ. We have to C ಈಗ ಯಾಕೆ ಒಂದು ಆಗಿದೆ ಅಂತ. ಈಗ ಬೆಸ್ಕಾಮ್ ಅವರು ಮತ್ತೆ ಫೈರ್ ಡಿಪಾರ್ಟ್ಮೆಂಟು ನಾವೆಲ್ಲ ಇಲ್ಲಿ ಇದ್ದು ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ನಾವು ಹೇಳ್ತೀವಿ. ನಾವು ಹೇಳಕ್ಕೆ ಇಷ್ಟಪಡ್ತೀನಿ. Because ಇವತ್ತು ಮಳೆ ಕೂಡ ಸಾಕಷ್ಟು ಬಂದಿದೆ. ಸೊ ನಾವು ರೀಸನ್ ಅನ್ನು ನೋಡಬೇಕು, ಮಳೆಯಿಂದ ಬಂದಿರೋದು ಅಥವಾ ಯಾವ ರೀಸನ್ ಇಂದ, ಅಥವಾ ಇನ್ನೊಬ್ರು ಹೇಳ್ತಾ ಇದ್ರು ಒಂದು ಗೀಸರ್ ಏನೋ ಒಳಗಡೆ ಇದೆ ಅಂತ. We should see what is the reason. So ನಾವು ಕೂಡ ಈಗ ಇಲಾಖೆ ಕೂಡ ನಾವು ಹೇಳಿದ್ದೀವಿ, ಈಗ ಹಾಸ್ಟೆಲ್ಸ್ ಎಲ್ಲ ಓಪನ್ ಮಾಡುವಾಗ ಎಲ್ಲ ರೀತಿಯಲ್ಲಿ ಸ್ವಚ್ಛತೆ ಎಲ್ಲ ನೋಡ್ಕೊಳ್ಳಿ, ನೀರೆಲ್ಲ ಟೆಸ್ಟ್ ಮಾಡಿ ಅಂತ. ಇನ್ನು ಮುಂದೆ ಸರ್ಕ್ಯೂಟ್ ಲೈನ್ಸ್ ಕೂಡ ಮತ್ತೊಮ್ಮೆ ಪರಿಶೀಲಿಸಿ ಟೆಸ್ಟ್ ಮಾಡಿಸಿ ಆಮೇಲೆ ಇದು ಮಾಡಿ ಅಂತ ನಾನು ಸೂಚನೆ ಕೊಡ್ತೀನಿ. ಈ ಒಂದು ಘಟನೆಯಿಂದ ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೂಡ ತೊಂದರೆ ಆಗಿಲ್ಲ, ಎಲ್ಲರೂ ಎಲ್ಲ ಆರೋಗ್ಯವಾಗಿ ಇದ್ದಾರೆ. ಸೊ ಅವ್ರಿಗೆ ಏನಾದರೂ ಭಯ ಈ ಥರ, because all of them are school and college students. So ಅವ್ರು ಕೂಡ ನಾನು ಮಾತಾಡ್ತೀನಿ ಈಗ ಏನು ಯಾವ ರೀತಿಯಲ್ಲಿ ಭಯ.
ಕಳೆದ ವರ್ಷ ರಾಜ್ಯದಲ್ಲಿದ್ದ ಬರದಿಂದಾಗಿ ತುಮಕೂರಿನಲ್ಲಿ ನೀರಿನ ಕೊರತೆ ಉಂಟಾಗಿದ್ದು, ಈ ವೇಳೆ ರಾಮನಗರಕ್ಕೆ ನೀರು ಹರಿಸುವ ಕಾಮಗಾರಿಯನ್ನ ನಿಲ್ಲಿಸುವಂತೆ ವಿವಿಧ ಸಂಘಟನೆಗಳು ಸರ್ಕಾರವನ್ನ ಒತ್ತಾಯಿಸಿವೆ.
ಕಳೆದ ವರ್ಷ ರಾಜ್ಯದಲ್ಲಾದ ಬರದಿಂದಾಗಿ ತುಮಕೂರಿನಲ್ಲಿ ನೀರಿನ ಕೊರತೆ ಉಂಟಾಗಿದ್ದು, ನೀರಾವರಿ ಯೋಜನೆಗಳು ಹಾಗೂ ಕುಡಿಯುವ ನೀರಿನ ಯೋಜನೆಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿವೆ. ಹೇಮಾವತಿ ಯೋಜನೆಯಡಿ ತುಮಕೂರಿಗೆ ಬರಬೇಕಿದ್ದ 25 TMC ನೀರು ಸಹ ಬಂದಿಲ್ಲ. ಅದರಲ್ಲೂ ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರು ಹರಿಸಲು ಮುಂದಾಗಿರುವುದನ್ನು ಮತ್ತು ನೀರು ಹರಿಸಲು ಸುಮಾರು 70 ಕಿಲೋಮೀಟರ್ ಉದ್ದದ ಪೈಪ್ಲೈನ್ ಲಿಂಕ್ ಆಕ್ಸಿಸ್ ಕಾಮಗಾರಿ ಯೋಜನೆಯನ್ನ ರಾಜ್ಯ ಸರ್ಕಾರ ಮಂಜೂರು ಮಾಡಿದ್ದು, ಇದರಿಂದ ಕೆರೆಕಟ್ಟೆಗಳಲ್ಲಿ ನೀರಿಲ್ಲದೆ ಜನ ಜಾನುವಾರುಗಳು ತೀವ್ರ ಸಂಕಷ್ಟದ ಪರಿಸ್ಥಿತಿ ಎದುರಿಸುತ್ತಿವೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ರೈತರು, ವಿವಿಧ ಪಕ್ಷದ ಜನಪ್ರತಿನಿಧಿಗಳು ಹಾಗೂ ಸಂಘಟನೆಗಳು ಸೇರಿ ನೀರು ಹರಿಸುವ ಕಾಮಗಾರಿ ವಿರೋಧ ವ್ಯಕ್ತಪಡಿಸಿದ್ದು, ಕಾಮಗಾರಿಯನ್ನ ಕೂಡಲೇ ಸ್ಥಗಿತಗೊಳಿಸದೇ ಇದ್ದಲ್ಲಿ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಧರಣಿ ಕೂರುವುದಾಗಿ ತಿಳಿಸಿದ್ದಾರೆ.
ಏನು ನಮ್ಮ ಚಾನಲ್ ಬಂದಿದೆ 70ನೇ ಕಿಲೋಮೀಟರ್ ಆ ಕಡೆ ಹೊರಗಡೆ ಇದೆಲ್ಲ ರೈತರಿಗೆ, ಕೆಳಗಡೆಗೆ ರೈತರು ಇವರು ಇರೋದ್ರಿಂದ ಅದೇನ ನಾವು 73ರೊಳಗೆ ಏನಾರ ಬಿಟ್ಟು ಅಂದ್ರೆ ಕುಡಿಯೋ ನೀರು ಸಿಕ್ಕಲ್ಲ ಬಂದಿದೆ ನಮಗೆ. ಹೆಂಗೆ ಅಂದ್ರೆ ಇಲ್ಲಿ ಇಲ್ಲಿ ಇದು ಚಾನಲ್ ಬಂದಿದೆ, ಚಾನಲ್ ಒಳಗೆ ಕೆಳಗಡೆ 10 ಅಡಿ ಇದನ್ನ ಟ್ಯೂಬ್ ಎತ್ಬಿಟ್ರೆ ಬಂದೆ ನೀರೆಲ್ಲ ಬರ್ತಕ್ಕಂಥ ನೀರೆಲ್ಲ ಅದ್ರೊಳಗೆ ಹೋಗುತ್ತೆ. ಇನ್ನ ನಾವು ಏನು 23 ಇವಾಗ ಯಾವ ಕುಡಿಯೋ ನೀರಿಗೆ ಯಾವುದೋ ಮಗ್ಗೇರಿ ಇರ್ಬೋದು, ಇದು ಸಿರಾ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ತುಮಕೂರು ಇರ್ಬೋದು, ಸಂಡೂರು ಇರ್ಬೋದು, ಯಾವ ನೀರು ಸರಿಯಾಗಿ ಬರಲ್ಲ, ಅಲ್ಲೇ ಆಗುತ್ತೆ. ಅದಕ್ಕೋಸ್ಕರ ನಾವು ಅಚ್ಚುಕಟ್ಟು ಡಿಕ್ಲೇರ್ ಮಾಡ್ತಾ ಹೋಗ್ತೀವಿ. ಅಚ್ಚುಕಟ್ಟು ಡಿಕ್ಲೇರ್ ಮಾಡಿದ್ರೆ ನಮಗೆ 24 TMC ನೀರು ಈಗ ಹೋಗ್ತಕ್ಕಂಥ ಒಂದು ಬ್ರಿಡ್ಜ್ ಮಾಡಿಲ್ಲ. ಸರ್ಕಾರಗಳು ಏನ್ ಮಾಡಿದೆ, 1200 ಚಿಲ್ಲರೆ ಕ್ಯೂಸೆಕ್ ನೀರು ಬರ್ತಕ್ಕಂಥದಕ್ಕೆ ಅಗಲೀಕರಣ ಮಾಡಿದ್ವಿ. ಅದ್ರೊಳಗೆ ತಗೊಂಡ್ರಪ್ಪ ನೀವು ಏನು ಕುರುಗಳಿಗೆ 3 TMC ನೀರು ಕೊಡ್ಬೇಕು.
ತಗೊಂಡೋಗಿ. ಆದ್ರೆ ಬುದ್ಧಿ ನಮ್ಮ ಕೃಷ್ಣಪ್ಪನವರು ಒಂದು ಹೇಳಿದ್ರು, ನಾವು ಯಾವುದೇ ಕಾರಣದಿಂದ ಇದಕ್ಕೆ ಕೊಡೋದಿಲ್ಲ ಬುದ್ಧಿ. ಯಾವಕ್ಕೆ ನಮ್ಮ ನೀರನ್ನ ಇವರಿಗೆ ಅಂದ್ರೆ ರಾಮನಗರ ಅಷ್ಟೇ, ರಾಮನಗರ ಜಿಲ್ಲೆ ಮಾಡಿ ಕೊಡೋದಿಲ್ಲ ಬುದ್ಧಿ. ಯಾಕೆಂದ್ರೆ ಅವ್ರಿಗೆ ಕೂಡ ನಮ್ಗೆ ಹಕ್ಕಿಲ್ಲ, ನಮ್ಮ ಹಕ್ಕನ್ನ ಅವ್ರು ಕಿತ್ಕೊಳ್ತಾರೆ. ಉದಾಹರಣೆಗೆ ಹೆಂಗೆ ಬುದ್ಧಿ ಅಂದ್ರೆ, ಈಗ ನಾವೆಲ್ಲ ಅಣ್ತಂದಿರು ಒಂದು ಬೋರ್ ಕೊರ್ಸಿರ್ತೀವಿ ಬುದ್ಧಿ, ಒಂದು ಬೋರ್ ಒಳಗೆ ನೀರು ಇರ್ತಿತ್ತು, ಪಕ್ಕದಲ್ಲಿ ನನಗೆ ಕೊಡೋರು ಎಲ್ಲಿಂದ ಕೊಡೋ ಬುದ್ಧಿ, ಅವ್ರು ಕೊರ್ಸ್ಕೋಬೇಕು. ಅದಕ್ಕಾಗಿ ನಾವು ಕೊರ್ಸ್ಕೊಳ್ಳೋದಕ್ಕೆ ಕೊಡೋದಕ್ಕೆ ಒಂದು ಏನ್ ಮಾಡ್ತೀವಿ ನಾವು ನಮ್ಮಲ್ಲಿ ಎತ್ತಿನೊಳಗೆ ಹೋಗ್ತಾ ಇದ್ದೀವಿ ಬುದ್ಧಿ. ಎಲೆರಾಂಪುರದ ನಮ್ಮ ಮಠ ಬುದ್ಧಿ, ಎಲೆರಾಂಪುರದಿಂದ ನೀರು ಕೊಡ್ತಾವ್ರೆ ಇಲ್ಲಿಗೆ ರಾಮನಗರಕ್ಕೆ. ಅದೇ ರೀತಿ ಇಲ್ಲೂ ಡ್ಯಾಮ್ ಇಂದ ಕೊಡ್ತಾವ್ರೆ, ಅದೇ ರೀತಿ ಕಾವೇರಿಯಿಂದ ಕೊಡ್ತಾವ್ರೆ, ಅದೇ ರೀತಿ ಸಿದ್ಧಾಂತ ಕೊಡ್ತಾವ್ರೆ. ಅಲ್ಲಿ ಯಥೇಚ್ಛವಾಗಿರ್ತಕ್ಕಂಥದ್ದು ಕೊಡ್ತಾ ಹೋಗ್ತೀವಿ. ನೀರಿಗೆ ಸಫಿಷಿಯಂಟ್ ಇದೆ. ರಾಜಕಾರಣಕ್ಕೋಸ್ಕರ ಈ ಪಾಪಿಗಳು ಮಾಡಿರ್ತಕ್ಕಂಥ ಕೃಷ್ಣಪ್ಪನ ಅವ್ರಿಗೆ ಸ್ವಲ್ಪ ಈಗ ನಾವೇ ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮಗೆ ನಾವೆಲ್ಲ ಮಠಾಧಿಪತಿಗಳು ನಾವು 2 ಸಾರಿ ಭೇಟಿ ಮಾಡಿದಾಗ ನಮ್ಮ ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಮಳೆ ಬರಲಿ ಅಂತ ಆಶೀರ್ವಾದ ಮಾಡಿದ್ರು. ಇಡೀ ರಾಜ್ಯಕ್ಕೆ ಮಳೆ ಬಂದು ಬುದ್ಧಿ. ತಾವು ತಮ್ಮ ಗಮನಕ್ಕೆ ನಾವು ಪ್ರೀತಿ ವಿಶ್ವಾಸದಿಂದ ನಾವು ಅಪೀಲ್ ಮಾಡ್ಕೊತಿದ್ದೀವಿ ಬುದ್ಧಿ. ಅದೇ ತರ ಯಾರು ಯಾವ ನೀರಿಗಾಗಿ ಇದು ಮಾಡಿದ್ರು ಆ ಕಾಲದಾಗ ಅರವಣಿಗೆ ಇಟ್ಬಿಟ್ಟು ಜನಕ್ಕೆ ಮಹಾನುಭಾವರು ನೀರು ಕೊಟ್ಟರು. ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಫಿಸಿಕಲ್ ನೀರುಗಳು ಅರ್ಜಿ ಮಾಡಿದ್ರು. ಇವತ್ತು ಅದಕ್ಕೋಸ್ಕರ ಆ ಪಾಪಿಗಳು ಬೇಕು ಅಂತ ಹೇಳಿ ಸೋತ್ಬಿಟ್ರು. ಆ ಪಾಪಿಗಳು ಮನೆಬಿಟ್ಟೋದ್ರು.
ಅಪಾರ. ಸುಮಾರು 1.5 ತಿಂಗಳಿಂದ ನಮ್ಮ ಹೋರಾಟಕ್ಕೆ ತಾವು ಎಲ್ಲ ಸಂಪೂರ್ಣವಾದ ಬೆಂಬಲವನ್ನು ನೀಡಿದ್ದೀರಾ, ವ್ಯಾಪಕ ಪ್ರಚಾರ ನೀಡಿ ಜನಗಳಲ್ಲಿ ಸ್ವಲ್ಪ ಎಲ್ಲರೂ ಹೇಳೋ ರೀತಿಯಲ್ಲಿ ತಾವು ಮಾಡಿದ್ದೀರಿ. ನಾವೆಷ್ಟೇ ಭಾಷಣ ಮಾಡ್ಬೋದು, ಹೋಗ್ಬೋದು ಹತ್ತಳ್ಳಿಗೆ, ಆದರೆ ಲಕ್ಷಾಂತರ ಜನ ಪೇಪರ್ ಓದೋರು ತಮ್ಮ ಮುಖಾಂತರ ಜನ ನಿಜವಾಗಿಯೂ ಸಹ ಅವರ ಏನು ಹೋರಾಟಕ್ಕೆ ತಾವು ಕರೆ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ನಮ್ಮ ಹೇಮಾವತಿ ಚಾನಲ್ ನಾವು ಕುಡಿಗಳಿಗೆ ಅಥವಾ ಮಾವಿಗೆ ಏನು 3 TMC allot ಆಗಿದೆ ಸರ್ಕಾರದಿಂದ, ಅದಕ್ಕೆ ನಮ್ದು ವಿರೋಧ ಇಲ್ಲ. ಅವರು ರೈತರಿದ್ದಾರೆ, ನೀರು ಕುಡಿಬೇಕು, ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಕಾಳಜಿ ಇದೆ. ಆದ್ರೆ ಅದಕ್ಕೋಸ್ಕರನೇ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಇವರೇ ಮಿನಿಸ್ಟರ್ ಇದ್ರು, ಯಾರು ಶಿವಕುಮಾರ್ ಅವರು. ಅವತ್ತು ಸುಮಾರು 700-800 ಕೋಟಿ ರೂಪಾಯಿ ದುಡ್ಡನ್ನು ಹಾಕಿ ಆ ಮಾಡರೇಟ್ ಮಾಡಿ ಮಾಡರ್ನೈಸ್ ಮಾಡಿ ಇವತ್ತು 450 ಕ್ಯೂಸಿಕ್ ಹೋಗ್ತಿದ್ದನ್ನ 600 ಕ್ಯೂಸಿಕ್ಗೆ ತಗೊಂಡು ನಿಲ್ಲಿಸಿದ್ದಾರೆ. ಅದು ನೇರವಾಗಿ ಆ ಕುಣಿಗಲ್ಲು ಮಾಗಡಿಗೆ ಹೋಗುವಂತ ಎಲ್ಲ ಅವಕಾಶ ಇದೆ, ಎಲ್ಲವೂ ಸಹ ಅಲ್ಲಿ ಮಾರ್ಪಾಡಾಗಿದೆ. ಆದ್ರೆ ಇಲ್ಲಿ 70ನೇ ಕಿಲೋಮೀಟರ್ ಬಹುಶಃ ನೀವು ಬಂದಿರಿ ಅಲ್ಲ, ಅಲ್ಲಿಂದ ಡೈರೆಕ್ಟ್ ಚಾನಲ್ ಮಾಡಬೇಕು, ಎಕ್ಸ್ಪರ್ಟ್ ಚಾನಲ್ ಮಾಡಬೇಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅವೈಜ್ಞಾನಿಕ. ನಮ್ಮ ಚಾನಲ್ ಇರೋದು 8 ಅಡಿ ಅಗಲ, 8 ಅಡಿ ಹೈಟ್ ಇದೆ ಅಷ್ಟೇ, ಅದ್ರ ಮೇಲೆ ಇಲ್ಲ, TBC ಇರೋದು. ಆದ್ರೆ ಅಲ್ಲಿ 12.5 ಅಡಿ ಪೈಪ್ ಹಾಕಿದ್ದಾರೆ. ದಯಮಾಡಿ 12.5 ಅಡಿ ಅದು ವಿಡ್ತು ಹೈಟ್ ಅಷ್ಟಿದೆ. ಬಹುಶಃ ಅದನ್ನು ಇನ್ಸ್ಟಾಲ್ ಮಾಡಿ ಸೈಫನ್ ಹಾಕಿದ್ರೆ ಇವತ್ತು ತಿಪ್ಟೂರವರು ನಮಗೆ ನೀರು ಬರ್ತದೆ, ತುರುವೇಕೆರೆ ಬರ್ತದೆ. ಅವೈಜ್ಞಾನಿಕ. ಒಂದಡಿ ನೀರು ಸಹ ಅಲ್ಲಿ ನಿಲ್ಲಲ್ಲ, ನೇರವಾಗಿ ಎಳ್ಕೊಂಡು ಹೋಗ್ತದೆ. ನಾವು ಸಹ ಹೇಳೋದಿಷ್ಟೇ, ಅದು ತಪ್ಪು. ನಾವು ಶಿವಣ್ಣವರಿಗೆಲ್ಲ ಹೋಗಿ ಆ ಪೈಪನ್ನು ಒಂದು 30 ಲಾರಿನ ಸುತ್ತಾಕ್ತೀವಿ ಅಂತ ಹೇಳಿ ಎದುರಿಸಿ ಓಡಿಸಿದ್ವಿ. ಅವು ಇಲ್ಲೇ ಕುಡಿಗಿನ ತಾಲೂಕಿನಲ್ಲಿ ಡಂಪ್ ಮಾಡಿದ್ದಾರೆ. ಯಾಕೆಂದ್ರೆ ಅವರ ಕ್ಷೇತ್ರ ನಮಗೆ ಬರಲ್ಲ, ಕುಡಿಗಿನ ಕ್ಷೇತ್ರದ MLAಗೆ ರಂಗನಾಥ್ ಬರ್ತಾರೆ, ಅಲ್ಲಿ ಡಂಪ್ ಮಾಡ್ಕೊಂಡಿದ್ದಾರೆ. ಅದು ಯಾವ್ದು ಬೇಕಾದ್ರೂ ತರ್ಬೋದು, ಅದೇ ದೊಡ್ಡದಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಅದು ಆಗ್ಬಾರ್ದು ಅನ್ನೋದು ನಮ್ಮ ಅನಿಸಿಕೆ. ಇವತ್ತು ಮುಂದೆ ನಾವೇನ್ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರೆ ಸ್ವಾಮೀಜಿಯವರ ಎಲ್ಲ ಆಶೀರ್ವಾದ ಪಡೆದು ಅವರೊಟ್ಟಿಗೆ ನಮ್ಮೊಟ್ಟಿಗೆ ಅವರು ಇರ್ತಾರೆ ಅಂತ ಅಪಾರ ನಂಬಿಕೆ ಇಟ್ಟು ಇವತ್ತು ನಾವು ಕರೆದಿದ್ದೀವಿ. ಅವ್ರಿಗೂ ಸಹ ಒಂದು ಚಿಂತನೆ ಇದೆ, ನಮ್ಮ ಜಿಲ್ಲೆಯ ರೈತರಿಗೆ ತೊಂದರೆ ಆಗಬಾರ್ದು, ನಾವು ಅವರೊಟ್ಟಿಗೆ ಇರಬೇಕು ಅಂತ ಹೇಳಿ, ಆ ರೈತರ ಜೊತೆ ಇರಬೇಕು ಅಂತ ಹೇಳಿ ಸ್ವಾಮೀಜಿಯವರಿಗೆ ಅಪಾರವಾದ ಚಿಂತನೆ ಇದೆ. ಹಾಗಾಗಿ ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಾರೆ. ಅವರೆಲ್ಲ ಅವರ ಆಶೀರ್ವಾದನ ಕೇಳುವ ಸಂದರ್ಭದಲ್ಲಿ ಹೇಳ್ತಾ.
ಭರದಿಂದ ಕಂಗೆಟ್ಟಿದ್ದ ರಾಜ್ಯಕ್ಕೆ ಮುಂಗಾರು ಮಳೆ ಸಂತಸ ತಂದಿದ್ದು, ಮಳೆ ಮತ್ತಷ್ಟು ಬಿರುಸು ಪಡೆಯುವ ಮುನ್ಸೂಚನೆ ಸಿಕ್ಕಿದ್ದಲ್ಲದೆ ಹವಾಮಾನ ಇಲಾಖೆಯಿಂದ ರಾಜ್ಯದ ಹಲವೆಡೆ ಆರೆಂಜ್ ಹಾಗೂ ಯೆಲ್ಲೋ ಅಲರ್ಟ್ಗಳನ್ನು ಘೋಷಿಸಲಾಗಿದೆ.
ಬರದಿಂದ ಕಂಗೆಟ್ಟಿದ್ದ ರಾಜ್ಯಕ್ಕೆ ಮಳೆ ಸಂತಸ ತಂದಿದ್ದು, ಮುಂಗಾರು ಮಳೆ ಮತ್ತಷ್ಟು ಬಿರುಸು ಪಡೆಯುವ ಮುನ್ಸೂಚನೆ ಸಿಕ್ಕಿದೆ. ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುತ್ತಿದ್ದು, ಮುಂದಿನ 5 ದಿನ ಮಳೆ ಮುಂದುವರಿಯಲಿದೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಉಡುಪಿ, ಉತ್ತರ ಕನ್ನಡ, ಬೆಳಗಾವಿ, ಹಾವೇರಿ, ಧಾರವಾಡ, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಅಲ್ಲದೆ ದಕ್ಷಿಣ ಕನ್ನಡ, ಕೊಡಗು, ಹಾಸನ, ಚಿಕ್ಕಮಗಳೂರು, davanagere, chitradurga, Gadag, Raichur, Yadgir, Kalaburagi ಜಿಲ್ಲೆಗಳಲ್ಲಿ ಗುಡುಗು ಮಿಂಚು ಸಹಿತ ಭಾರೀ ಮಳೆಯಾಗಲಿದ್ದು, ಯೆಲ್ಲೋ ಅಲರ್ಟ್ ನೀಡಲಾಗಿದೆ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.